ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಲೋಕಲ್ ಎಕ್ಸ್ಪ್ರೆಸ್. ನಾನು ಮಹರ್ದ ಡಾಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಜನಮನ ಸೂರೆಗೊಂಡ ಭಕ್ತಿರಂಗ್ ಸಂಗೀತ ಕಾರ್ಯಕ್ರಮ ಆಷಾಢ ಏಕಾದಶಿ ನಿಮಿತ್ತ ಶ್ರೀ ಶಬರಿಮಾತಾ ಸಂಗೀತ ಕಲಾಮಂಡಲ ವತಿಯಿಂದ ಆಯೋಜನೆ. ಗಮನ ಸೆಳೆದ ಸರಸ್ವತಿ ಶೀಲ್ವಂತ್ ಅವರ ಅದ್ಭುತ ಗಾಯನ. ಆಧ್ಯಾತ್ಮಿಕ ವಾತಾವರಣ ನಿರ್ಮಿಸುವುದು ನಮ್ಮ ಗುರಿಯಾಗಿದೆ, ಬಸವರಾಜ್ ಶೀಲ್ವಂತ್. ಹಿರಿಯ ಚಿತ್ರಕಲಾವಿದ ಸಿ ಬಿ ಸೋಮಶೆಟ್ಟಿ ಅವರು ನಿರ್ಮಿಸಿದ ಸೋಮಶೆಟ್ಟಿ ಚಿತ್ರಾಲಯ ಲೋಕಾರ್ಪಣೆ. ಶ್ರೀ ಗುರು ಬಸವ ಚರಿತ ಚಿತ್ರ ಚರಿತ ಗ್ರಂಥ ಲೋಕಾರ್ಪಣೆ. ಸೋಮಶೆಟ್ಟಿ ಅವರಿಗೆ ಹೆಚ್ಚು ಪುರಸ್ಕಾರಗಳು ಸಿಗಲಿ, ಜಾಗತಿಕ ಸಮಸ್ಯೆಗಳಿಗೆ ಬಸವ ತತ್ವವೇ ದಿವ್ಯ ಔಷಧಿಯಾಗಿದೆ, ಸಚಿವ ಈಶ್ವರ್ ಖಂಡ್ರೆ ಹೇಳಿಕೆ. ನಗರದ ಸ್ವಾಮಿ ಸಮರ್ಥ ಸಭಾಂಗಣದಲ್ಲಿ ಜರುಗಿದ ಪತ್ರಿಕಾ ದಿನಾಚರಣೆ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭ. ಉತ್ತಮ ಕಾರ್ಯಗಳಿಗೆ ನಮ್ಮ ಸಹಕಾರವಿದೆ, ಬಸವರಾಜ್ ಅಬ್ಶೆಟ್ಟಿ. ಬಸವಾದಿ ಶರಣರ ಆದರ್ಶಗಳನ್ನು ಎಲ್ಲರೂ ಮೈಗೂಡಿಸಿಕೊಳ್ಳಬೇಕು, ಮಂಜುನಾಥ್ ಸುಳ್ಳೋಳಿ. ಮೊಹರಂ ಹಬ್ಬದ ಪ್ರಯುಕ್ತ ಬೀದರ್ ಜಿಲ್ಲೆ ಹಲವು ಕಡೆಗಳಲ್ಲಿ ಸಂಭ್ರಮದಿಂದ ಜರುಗಿದ ಪೀರ್ ಮೆರವಣಿಗೆ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾದ ಮೊಹರಂ ಹಬ್ಬದಲ್ಲಿ ಪಾಲ್ಗೊಂಡ ಗ್ರಾಮದ ಜನತೆ. ಭಾಲ್ಕಿ ತಾಲೂಕಿನ ಚಳಕಾಪುರ ಮತ್ತು ಕೊಟಗೆಡ ಗ್ರಾಮದಲ್ಲಿ ಮೊಹರಂ ಆಚರಣೆ. ಔರಾ ತಾಲೂಕಿನ ಖೇರ್ಡಾ ಬಿ ಸರ್ಕಾರಿ ಆದರ್ಶ ಪ್ರಾಥಮಿಕ ಶಾಲೆಯಲ್ಲಿ ಭಾರಿ ಅವ್ಯವಹಾರದ ಆರೋಪ. ಶಾಲೆ ರಿಪೇರಿ ಹೆಸರಿನಲ್ಲಿ ಐದು ಲಕ್ಷಕ್ಕೂ ಹೆಚ್ಚು ಹಣ ಲೂಟಿ ಮಾಡಿರುವ ಆರೋಪ ಮಾಡಿದ ಧನಾಜಿ ಜಾಧವ್ ಮುಖ್ಯ ಶಿಕ್ಷಕಿ ವರ್ಗಾವಣೆಗೆ ಆಗ್ರಹ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ನಗರದ ದೇವಿ ಕಾಲೋನಿಯಲ್ಲಿರುವಂತಹ ದೇವಿ ಮಂದಿರದಲ್ಲಿ ರವಿವಾರ ಸಾಯಂಕಾಲ ಶ್ರೀ ಶಬರಿಮಾತಾ ಸಂಗೀತ ಕಲಾಮಂಡಲ ವತಿಯಿಂದ ಆಯೋಜಿಸಿರುವಂತಹ ಆಷಾಢ ಏಕಾದಶಿ ಭಕ್ತಿರಂಗ ಸಂಗೀತ ಕಾರ್ಯಕ್ರಮ ಜನಮನ ಸೂರೆಗೊಂಡಿತ್ತು. ಯುವಕರು ದುರ್ಗುಣ ದುಶ್ಚಟಗಳನ್ನು ತ್ಯಜಿಸಿ ಭಕ್ತಿ ಆಧ್ಯಾತ್ಮಕದ ಕಡೆಗೆ ಬರಬೇಕೆಂದು ಉದ್ದೇಶದಿಂದ ಶಬರಿಮಾತಾ ಸಂಗೀತ ಕಲಾಮಂಡಲ ವತಿಯಿಂದ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಕಲಾಮಂಡಲ ಅಧ್ಯಕ್ಷ ಬಸವರಾಜ್ ಶೀಲವಂತ್ ತಿಳಿಸಿದರು. ನಗರದ ದೇವಿ ಕಾಲೋನಿಯ ದೇವಿ ಮಂದಿರದಲ್ಲಿ ಶ್ರೀ ಶಬರಿಮಾತಾ ಸಂಗೀತ ಕಲಾಮಂಡಲ ವತಿಯಿಂದ ಆಯೋಜಿಸಿರುವಂತಹ ಆಷಾಢ ಏಕಾದಶಿ ಭಕ್ತಿರಂಗ ಸಂಗೀತ ಕಾರ್ಯಕ್ರಮದಲ್ಲಿ ಸುದ್ದಿ ಸಮಯದೊಂದಿಗೆ ಮಾತನಾಡುತ್ತಾರೆ. ನಮ್ಮ ಕುಟುಂಬದ ವತಿಯಿಂದ ದೇವಿ ಕಾಲೋನಿಯಲ್ಲಿ ಭಕ್ತಿಯಿಂದ ಒಂದು ಸಂಗೀತ ಕಾರ್ಯಕ್ರಮಗಳನ್ನು ಆಯೋಜಿಸಿ ಆಯೋಜಿಸಿ ಆ ಒಂದು ಯುವಕರನ್ನು, ಹಿರಿಯರನ್ನು, ಮಕ್ಕಳನ್ನು ಒಂದು ಸನ್ಮಾರ್ಗದಲ್ಲಿ ನಡೆಸುವಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಭಕ್ತಿಯ ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಬಸವರಾಜ್ ಶೀಲವಂತ್ ಹೇಳಿದರು. ಸಂಗೀತ ಕಲಾವಿದರು ಹಾಗೂ ಕಲಾಮಂಡಲ ಅಧ್ಯಕ್ಷ ಬಸವರಾಜ್ ಶೀಲವಂತ್ ಅವರು ತಮ್ಮ ಮಕ್ಕಳಾದ ಅರವಿಂದ್, ಅಂಬರೀಶ್ ಹಾಗೂ ಸೊಸೆ ಸರಸ್ವತಿ ಶೀಲವಂತ್ ಅವರನ್ನ ಸನ್ಮಾರ್ಗದ ಕಡೆಗೆ ಒಯ್ಯುತ್ತಾ ಯುವ ಪೀಳಿಗೆಗೆ ಮಾದರಿಯಾಗುವಂತೆ ಭಕ್ತಿಯ ವಾತಾವರಣವನ್ನು ನಿರ್ಮಿಸ್ತಾ ಇದ್ದಾರೆ ಎಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಶರಣಪ್ಪ ಧುಪ್ಟೆ ಹೇಳಿದರು. ಇದೇ ವೇಳೆ ವೇದಿಕೆ ಮೇಲೆ ಹಿರಿಯ ಮಾಧ್ಯಮ ಛಾಯಾಗ್ರಾಹಕ ಗೋಪಿಚಂದ್ ತಾಂದ್ಲೆ, ಕಿರಣ್ ಮಹಾರಾಜ್, ಹಿರಿಯ ಕಲಾವಿದ ಜಗನ್ನಾಥ್ ನಾನ್ಕೇರಿ, ಸಿದ್ದಯ್ಯ ಕಾವಡಿ, ಮಹೇಶ್ ಮಜ್ಗೆ, ಆಮೇಲೆ ರಮೇಶ್ ಕೋಳಾರ್, ಪ್ರೊಫೆಸರ್ ಮನೋಜ್ ಕುಮಾರ್ ಕುಲಕರ್ಣಿ ಸೇರಿದಂತೆ ಒಂದು ಕಾಲೋನಿಯ ಅನೇಕ ಜನ ಹಿರಿಯರು, ಮಹಿಳೆಯರು, ಮಕ್ಕಳು ಪಾಲ್ಗೊಂಡಿದ್ದರು. ಗಾಯಕರಾದ ಸರಸ್ವತಿ ಶೀಲ್ವಂತ್, ಮಲ್ಲಯ್ಯ ಸ್ವಾಮಿ ಹಿರೇಮಠ್, ಮಹೇಶ್ವರಿ ಪಾಂಚಾಳ್ ಅವರ ಒಂದು ಗಾಯನ ಆಕರ್ಷಕವಾಗಿತ್ತು. ಒಂದು ಕ್ಷಣ ಭಕ್ತಿ ಅಧ್ಯಾತ್ಮದಲ್ಲಿ ತೇಲಾಡುವಂತೆ ಮಾಡಿತು. ತಬಲಾ ವಾದನ ಅಂಬರೀಶ್ ಶೀಲ್ವಂತ್, ಪಕ್ವಾಡ ವಾದನ ವಿಶಾಲ್ ಮಹಾರಾಜ್, ಹಾರ್ಮೋನಿಯಂ ಅರವಿಂದ್ ಶೀಲ್ವಂತ್ ಅವರು ನಡೆಸಿಕೊಟ್ರು. ಕಾರ್ಯಕ್ರಮದಲ್ಲಿ ದೇವಿ ಕಾಲೋನಿ ಸೇರಿದಂತೆ ನಗರದ ಹಲವು ಓಣಿಯ ಪ್ರಮುಖರು, ಮಾತೆಯರು, ಮಕ್ಕಳು ಉಪಸ್ಥಿತರಿದ್ದರು.
ಸದ್ಗುರು ಶ್ರೀ ಶಬರಿ ಮಾತಾಜಿ ಸಂಗೀತ ಕಲಾ ಮಂಡಲ್, ದೇವಿ ಕಾಲೋನಿ ಬೀದರ್ ಮತ್ತು ದೇವಿ ಗ್ರೂಪ್ ದೇವಿ ಕಾಲೋನಿ ವತಿಯಿಂದ ಈ ಭಕ್ತಿರಂಗ ಕಾರ್ಯಕ್ರಮ ಆಷಾಢ ಏಕಾದಶಿ ದಿವಸ, ಇವತ್ತಿನ ದಿವಸ ನಮ್ಮ ಪರಿವಾರದಿಂದ, ಶೀಲವಂತ ಪರಿವಾರದಿಂದ ಮತ್ತು ದೇವಿ ಗ್ರೂಪ್ದಿಂದ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ತಾವುಗಳು ಭಕ್ತಾದಿಗಳು ಜನಸಂಖ್ಯೆ ಬಹಳ ಜನ ಭಕ್ತಾದಿಗಳು ಬಂದಿದ್ದಾರೆ. ಆದ ಕಾರಣ ಎಲ್ಲ ಭಕ್ತಾದಿಗಳಿಗೆ ನಮ್ಮ ವತಿಯಿಂದ ಅವರಿಗೆ ಪ್ರಥಮ ಬಾರಿಗೆ ನಮ್ಮ ಬೀದರ್ನಲ್ಲಿ ನಾವು ಮೊದಲನೇ ಸರ್ತಿ ಮಾಡ್ತಾ ಇದ್ದೇವೆ. ಯಾಕಂದರೆ ಆಷಾಢ ಏಕಾದಶಿ, ಕಾರ್ತಿಕ್ ಏಕಾದಶಿ ನಮ್ಮ ನಾಡಿನಲ್ಲಿ ಯಾರು ಮಾಡೋದಿಲ್ಲ. ಅದ್ರ ಸಲುವಾಗಿ ನಾವು ಭಕ್ತಿ ರಂಗ ಕಾರ್ಯಕ್ರಮ ಇದು ನೆರವೇರಿಸ್ತಾ ಇದ್ದೀವಿ. ತಾವುಗಳೆಲ್ಲ ಎಲ್ಲರಿಗೂ ನಮ್ಮ ವತಿಯಿಂದ, ದೇವಿ ಕಾಲನಿ ವತಿಯಿಂದ, ಭಕ್ತಾದಿ ವತಿಯಿಂದ, ಶಬರಿ ಮಾತಾ ಸಂಗೀತ ಕಲಾ ಮಂಡಲ ವತಿಯಿಂದ, ನಮ್ಮ ಪರಿವಾರ ವತಿಯಿಂದ ಎಲ್ಲರಿಗೂ ನಾವು ಧನ್ಯವಾದ ಹೇಳುತ್ತೇವೆ. ಧನ್ಯವಾದ.
ಶಿವಶರಣಪ್ಪ ಕಮಠಾಣೆ, ಬೀದರ್ ಗುಮ್ಮೆ ಕಾಲೋನಿ ನಿವಾಸಿ. ಶ್ರೀ ಸದ್ಗುರು ಶಬರಿಮಾತಾ ಸಂಗೀತ ಕಲಾಮಂಡಲ ಮತ್ತು ದೇವಿ ಗ್ರೂಪ್ ವತಿಯಿಂದ ಇಂದು ಸಂಜೆ ಭಕ್ತಿ ರಂಗ ಸಂಗೀತ ಕಾರ್ಯಕ್ರಮ ಆಕಾ ಆಷಾಢ ಏಕಾದಶಿ ನಿಮಿತ್ತವಾಗಿ ಶ್ರೀಯುತ ನಮ್ಮ ಬಸವರಾಜ್ ಶೀಲ್ವಂತ್ ಪರಿವಾರ ಹಾಗೂ ದೇವಿ ಕಾಲನಿಯ ಸ ಸದಾ ಸಮ ಸಂಸ್ಕೃತಿ ಇದನ್ನು ಅವರ ಮನೆಯಲ್ಲಿ ಯಾವತ್ತೂ ಸದಾ ಮುಂದುವರಿಸ್ತಾ ಇದ್ದಾರೆ. ಅಂತಹ ಒಂದು ಮಹನೀಯರು ಇಲ್ಲಿ ಎಲ್ಲ ಕಲಾವಿದರಿಗೆ ಕರೆಸಿ ಈ ಒಂದು ಭಕ್ತಿಯ ಮಾರ್ಗದಲ್ಲಿ ಅವರನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಅಂತಹ ಕಲಾವಿದರಿಗೆ ಅವರು ಸಂಗೀತವನ್ನು ಉಳಿಸಿ ಬೆಳೆಸಿ ಅದನ್ನು ಮುಂದುವರಿಸಲಿಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಸವರಾಜ್ ಶೀಲ್ವಂತ್ ಅವರಿಗೆ ಧನ್ಯವಾದಗಳು. ಹಾಗೂ ಅದೇ ರೀತಿಯಾಗಿ ಎಲ್ಲ ಕಲಾವಿದರಿಗೆ ನಾನು ಧನ್ಯವಾದಗಳನ್ನು ಹೇಳಲು ಇಚ್ಛೆಪಡ್ತೇನೆ.
ಜಾಗತಿಕ ಸಮಸ್ಯೆಗಳಿಗೆ ಬಸವ ತತ್ವವೇ ಪರಿಹಾರವಾಗಿದೆ ಎಂದು ಅರಣ್ಯ ಜೀವಿಶಾಸ್ತ್ರ, ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ತಿಳಿಸಿದರು. ನಗರದ ಬಸವನಗರದಲ್ಲಿ ಜರುಗಿದ ಸಿ ಬಿ ಸೋಮಶೆಟ್ಟಿ ಅವರು ನಿರ್ಮಾಣ ಮಾಡಿರುವಂತಹ ಒಂದು ಸಿ ಬಿ ಸೋಮಶೆಟ್ಟಿ ಚಿತ್ರಾಲಯ ಹಾಗೂ ಶ್ರೀ ಗುರು ಬಸವ ಚರಿತ ಗ್ರಂಥ ಲೋಕಾರ್ಪಣೆ ಮತ್ತು ಸೋಮಶೆಟ್ಟಿ ಅವರಿಗೆ ಆಯೋಜಿಸಿರುವಂತಹ ಅಭಿನಂದನಾ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡ್ತಾರೆ. ಬಸವೇಶ್ವರರ ಜನನದಿಂದ ಲಿಂಗೈಕ್ಯರಾಗುವವರೆಗಿನ ಎಲ್ಲ ಘಟನೆಗಳನ್ನು ಸಿ ಬಿ ಸೋಮಶೆಟ್ಟಿಯವರು ತಮ್ಮ ಕುಂಚದಿಂದ ಅದ್ಭುತವಾಗಿ ಬಿಡಿಸಿರುವಂತಹ ಅವರ ಕಾರ್ಯ ಅದ್ಭುತವಾಗಿದೆ, ಸ್ಮರಣೀಯವಾಗಿದೆ. ಅವರಿಗೆ ಸರ್ಕಾರ ಹೆಚ್ಚು ಪದವಿ ಪುರಸ್ಕಾರಗಳನ್ನು ನೀಡಿ ಕಾಪಾಡಲಿ, ಅದಕ್ಕೆ ನನ್ನ ಸಹಕಾರವಿದೆ ಎನ್ನುವಂಥ ಮಾತನ್ನು ಕೂಡ ಅವರು ಹೇಳಿದರು ಮತ್ತು ಶುಭವನ್ನು ಹಾರೈಸಿದರು. ಅಲ್ಲದೆ ಬಸವಾದಿ ಶರಣರು ಕಾಯಕ, ದಾಸೋಹ ಮತ್ತು ಸಮ ಸಮಾಜವನ್ನು ನಿರ್ಮಾಣ ಮಾಡಲು ಸಾಕಷ್ಟು ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅಂತಹ ಶರಣರ ಜೀವನ ಚರಿತ್ರೆಯನ್ನು ಚಿತ್ರಗಳ ಮೂಲಕವಾಗಿ ಜನತೆಗೆ ತಿಳಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿರುವಂತಹ ಸೋಮಶೆಟ್ಟಿ ಅವರಿಗೆ ಶುಭವಾಗಲಿ ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಸಿ ಬಿ ಸೋಮಶೆಟ್ಟಿ ಕಲಾ ಪ್ರತಿಷ್ಠಾನ ಹಾಗೂ ವಚನ ಸಮೂಹ ಸಂಸ್ಥೆ ಬೀದರ್ ಇವರ ಸಹಯೋಗದಲ್ಲಿ ಆಯೋಜನೆ ಮಾಡಿರುವಂತಹ ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು ಪಾಲ್ಗೊಂಡು ಬಸವಾದಿ ಶರಣರ ಚಿತ್ರಗಳನ್ನು ಕಂಡು ಕಣ್ತುಂಬಿಕೊಂಡರು. ಒಂದೊಂದು ಚಿತ್ರಗಳು ಕೂಡ ಸಾಕ್ಷಾತ್ ಶರಣರೇ ಎದುರುಗಡೆ ಬಂದು ನಿಂತಂತೆ ಸೋಮಶೆಟ್ಟಿಯವರು ಬಿಡಿಸಿದ್ದಾರೆ ಎಂದು ಆಗಮಿಸಿದ ಜನರು ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು. ಸಿ ಬಿ ಸೋಮಶೆಟ್ಟಿ ಅವರು ಸ್ವತಃ ತಮ್ಮ ಸಂಬಳದಲ್ಲಿ ಕೂಡಿಟ್ಟ ಸುಮಾರು ಮೂವತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಚಿತ್ರಾಲಯ ನಿರ್ಮಿಸಿದ್ದು ಎಲ್ಲರ ಹುಬ್ಬೇರಿಸುವಂತೆ ಮಾಡಿದೆ. ಎಲ್ಲೆಡೆ ಎಲ್ಲೆಡೆಯಿಂದ ಒಂದು ಚಿತ್ರಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಜನರ ದಂಡೇ ಹರಿದು ಬರ್ತಾ ಇದೆ. ಹೃದಯ ಗೆಲ್ಲುವಂತೆ ಮಾಡಿದೆ. ಮೊದಲಿನಿಂದಲೂ ಶರಣರ ಬಗ್ಗೆ ಅಪಾರವಾದ ಭಕ್ತಿ ಇರುವಂತಹ ಸೋಮಶೆಟ್ಟಿಯವರು ಇದುವರೆಗೆ ಹಲವು ಬಸವ ಮಂಟಪಗಳಲ್ಲಿ, ಬಸವ ಸಮಿತಿಯಲ್ಲಿ, ಅನೇಕ ಧಾರ್ಮಿಕ ಸ್ಥಳಗಳಲ್ಲಿ ಸಾವಿರಾರು ಚಿತ್ರವನ್ನು ಬಿಡಿಸಿಕೊಟ್ಟಿದ್ದು ಸ್ಮರಣೀಯ ಕಾರ್ಯವಾಗಿದೆ. ವೇದಿಕೆ ಮೇಲೆ ಪೂಜ್ಯ ಹುಲಸೂರಿನ ಶಿವಾನಂದ ಮಹಾಸ್ವಾಮಿಗಳು, ನಿಜಗುಣಾನಂದ ಸ್ವಾಮೀಜಿಯವರು, ಡಾಕ್ಟರ್ ಗಂಗಾಂಬಿಕಾ ತಾಯಿಯವರು, ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಜನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್, ಬಸವರಾಜ್ ಜಾಬ್ಶೆಟ್ಟಿ, ಸುರೇಶ್ ಚನ್ಶೆಟ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಒಂದು ಆರ್ಟ್ ಗ್ಯಾಲರಿ ಮಾಡಿದ್ದಾರೆ, ಚಿತ್ರಾಲಯ ಮಾಡಿದ್ದಾರೆ. ಆ ಚಿತ್ರಾಲಯದಲ್ಲಿ ವಿಶ್ವಗುರು ಬಸವಣ್ಣನವರು ಜನ್ಮ ತಾಳಿದ್ದಾಗಿನಿಂದ ಅವರು ಲಿಂಗೈಕ್ಯರಾಗುವವರೆಗೆ ಕಲಾಕೃತಿಗಳ ಮುಖಾಂತರ ಇವತ್ತು ಜನರಿಗೆ, ಯುವಕರಿಗೆ, ಎಲ್ಲರಿಗೂ ಸ್ಫೂರ್ತಿ ಬಡುವ ಬರುವಂಥ ರೀತಿಯಲ್ಲಿ ಏನು ಬಸವಣ್ಣನವರ ಕಲ್ಯಾಣ ಕ್ರಾಂತಿಯಾಗಿತ್ತು. ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅವರೇನು ಹೋರಾಟ ಮಾಡಿದರು. ಇವತ್ತು ಸ್ವಾತಂತ್ರ್ಯ, ಸಮಾನತೆ, ಕಾಯಕ, ದಾಸೋಹ, ಸಹೋದರತ್ವ ತಳಹದಿ ಮೇಲೆ ಸುಂದರವಾದಂಥ ಭವ್ಯವಾದಂಥ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಅದಕ್ಕೆ ಈ ಅವರ ತತ್ವಾದರ್ಶಗಳು ಇಂದಿನ ದಿನಮಾನಗಳಲ್ಲಿಯೂ ಭಾಳ ಪ್ರಸ್ತುತವಾಗಿದ್ದಾವೆ. ಇಡೀ ಜಗತ್ತಿನಲ್ಲಿ ಒಂದು ರೀತಿಯಲ್ಲಿ ಆತಂಕ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಬಸವ ತತ್ವ ಮತ್ತು ವಚನ ಸಾಹಿತ್ಯ ನಮ್ಮೆಲ್ಲರ ಜೀವನಕ್ಕೆ, ನಮ್ಮ ಸಮಸ್ಯೆಗಳಿಗೆ, ಎಲ್ಲ ಸಮಾಜದಲ್ಲಿರುವಂಥ ಅನಿಷ್ಟಗಳಿಗೆ ದಿವ್ಯೌಷಧಿ ಆಗಿದೆ. ಅದರ ಪ್ರಕಾರ ನಾವು ನಡೆದರೆ ಇಡೀ ಜಗತ್ತಿನಲ್ಲಿ ಶಾಂತಿ ನೆಲೆಸ್ತದೆ. ಆ ದೃಷ್ಟಿಯಿಂದ ಅವ್ರು ಮಾಡಿದ್ದಂಥ ಏನು ಕೆಲಸ ಇದೆ, ಅತ್ಯಂತ ಪ್ರಶಂಸನೀಯ ಕಾರ್ಯ ಮಾಡಿದ್ದಾರೆ. ಅವರಿಗೆ ನನ್ನ ಪರವಾಗಿ, ಸರ್ಕಾರದ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ, ಶುಭಾಶಯಗಳನ್ನು ಕೋರುತ್ತಾ ಅವರಿಗೆ ಇನ್ನು ಮುಂದೆ ಹೆಚ್ಚಿನ ಪ್ರಶಸ್ತಿಗಳು ಸಿಗಬೇಕು ಅನ್ನುವಂಥ ರೀತಿಯಲ್ಲಿ, ಅವರಿಗೆ ಗೌರವಿಸುವಂಥ ರೀತಿಯಲ್ಲಿ ಸರ್ಕಾರ ಕ್ರಮ ವಹಿಸಲಿಕ್ಕೆ ನಾನು ಸಂಪೂರ್ಣವಾಗಿ ಸಹಯೋಗ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಅನುಭವ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಹಾಗೂ ವಚನ ಸಮೂಹ ಸಂಸ್ಥೆಯು ಸಮಾಜದಲ್ಲಿ ಉತ್ತಮ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಾ ಇದೆ. ಬಸವಾದಿ ಶರಣರ ತತ್ವ ಸಂದೇಶಗಳನ್ನು ಮುಂದಿನ ಪೀಳಿಗೆಗೆ ತಿಳಿಸಿಕೊಡುವಂಥ ಪ್ರಯತ್ನ ನಿರಂತರವಾಗಿ ಮಾಡ್ತಾ ಇರುವಂತಹ ಸಂಸ್ಥೆಯವರ ಕಾರ್ಯಕ್ಕೆ ನಿರಂತರವಾಗಿ ನನ್ನ ಸಹಕಾರ ಇರಲಿದೆ ಎನ್ನುವಂಥ ಮಾತನ್ನು ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬಸವರಾಜ್ ಜಾಬ್ಶೆಟ್ಟಿ ತಿಳಿಸಿದರು. ನಗರದ ಸ್ವಾಮಿ ಸಮರ್ಥ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿರುವಂತಹ ಪತ್ರಿಕಾ ದಿನಾಚರಣೆ, ಅನುಭವ ಚಾರಿಟೇಬಲ್ ಟ್ರಸ್ಟ್ ಉದ್ಘಾಟನೆ ಹಾಗೂ ಸಾಧಕರಿಗೆ ಗೌರವ ಸನ್ಮಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲಾ ವಾರ್ತಾ ಹಾಗೂ ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರುವಂತಹ ಮಂಜುನಾಥ್ ಸುಳ್ಳೊಳ್ಳಿ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿ, ಬಸವಾದಿ ಶರಣರ ಆದರ್ಶಗಳನ್ನು ಪ್ರತಿಯೊಬ್ಬರು ಕೂಡ ಮೈಗೂಡಿಸಿಕೊಳ್ಳಬೇಕು. ಬಸವಣ್ಣನವರು ನೀಡಿರುವಂತಹ ಇಷ್ಟಲಿಂಗವನ್ನು ದೃಷ್ಟಿಯೋಗದ ಮೂಲಕವಾಗಿ ಅದನ್ನು ಸಾಧಿಸುವಂಥ ಪ್ರಯತ್ನವನ್ನು ಮಾಡಬೇಕು. ಇದರಿಂದ ಸಂಸ್ಕಾರ, ಸಂಸ್ಕೃತಿ ವೃದ್ಧಿಸುತ್ತದೆ ಮತ್ತು ಮನುಷ್ಯನ ಹೃದಯ ಪರಿಶುದ್ಧವಾಗುತ್ತದೆ ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ಇದೇ ವೇಳೆ ಪತ್ರಕರ್ತರಾದ ಕಾಜಿ ಅಲಿಯೋದ್ದೀನ್, ಮೌಲಾನಾ ಸಾಬ್ ಹಾಜಿ ಪಾಷಾ, ಗೋಪಿಚಂದ್ ತಾನ್ಲೆ, ಡಾಕ್ಟರ್ ಶಿವಲಿಂಗ್ ಹೆಡೆ, ಡಾಕ್ಟರ್ ವಿದ್ಯಾವತಿ ಬಲ್ಲೂರ್ ಅವರಿಗೆ ಸನ್ಮಾನಿಸಲಾಯಿತು. ದಿವ್ಯ ಸಾನ್ನಿಧ್ಯವನ್ನು ಹುಲಸೂರಿನ ಡಾಕ್ಟರ್ ಶಿವಾನಂದ ಸ್ವಾಮಿಗಳು, ನೇತೃತ್ವವನ್ನು ಬೈಲೂರಿನ ಪೂಜ್ಯ ನಿಜಗುಣಪ್ರಭು ಸ್ವಾಮಿಗಳು ವಹಿಸಿದರು. ವೇದಿಕೆ ಮೇಲೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಡಿ ಕೆ ಗಣಪತಿ ಉಪಸ್ಥಿತರಿದ್ದರು. ಅಧ್ಯಕ್ಷತೆಯನ್ನು ಅನುಭವ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಲಿಂಗಾರತಿ ಅಲ್ಲಮಪ್ರಭು ನಾವದಗೆರೆ ವಹಿಸಿದರು. ಕಾರ್ಯಕ್ರಮದಲ್ಲಿ ಶಿವಶಂಕರ್ ಟೋಕ್ರೆ, ವೈಜನಾಥ್ ಸಜ್ಜನ್ ಶೆಟ್ಟಿ, ಸಂಗಪ್ಪ ಹಿಪ್ಪಳಗಾವೆ, ಡಾಕ್ಟರ್ ಸುರೇಶ್ ಪಾಟೀಲ್, ಶಿವಕುಮಾರ್ ಸಾಲಿ ಹಾಜರಿದ್ದರು. ಕೊನೆಯಲ್ಲಿ ಬೀದರ್ ಜಿಲ್ಲೆಯ ಎಲ್ಲ ತಾಲೂಕಿನ ಆಯ್ದ ಪತ್ರಿಕಾ ವಿತರಕರಿಗೆ ಗೌರವ ಸನ್ಮಾನವನ್ನು ಕೂಡ ನೆರವೇರಿಸಲಾಯಿತು.
ಜರ್ನಲಿಸಂ ಮಾಡಿಕೊಂಡು ಸಹಜವಾಗಿ ನನ್ನ ತಂದೆ ಏನಂದ್ರು, ನೀನು ಕಂದಾಯ ಅಥವಾ ಬೇರೆ ಇಲಾಖೆ ಒಳಗೆ ಹೋಗಬೇಡ, ನೀನು ಓದೋದು ಬರೆಯೋದು ಕಾಯಕ ಮಾಡುವಂತ ನಿನಗೆ ಪದವಿ ಸಿಕ್ಕರೆ ಒಳ್ಳೇದು ಅಂದ್ಕೂಡಲೇ ಅಷ್ಟೊತ್ತಿಗೆ ನಮಗೆ ಈ ವಾರ್ತಾ ಇಲಾಖೆ ಕಾಲ್ಫಾರ್ಮ್ ಮಾಡ್ತು ಬಂದ್ವಿ. ಮೂವತ್ತು ವರ್ಷಗಳ ಕಾಲ ತಿರುಗಿದ್ವಿ, ಇಡೀ ಭಾರತದಾದ್ಯಂತ ತಿರುಗಿದ್ವಿ. ನನ್ನ ತಂದೆ ಆ ಫಿಲಾಸಫಿ ಓದ್ದವರು ಮದ್ರಾಸ್ ವಿಶ್ವವಿದ್ಯಾಲಯದೊಳಗೆ. ಅವರು ಮತ್ತೆ ಎಂ ಎಂ ಕಲಬುರ್ಗಿ ಕಾಕ ಒಂದೇ ಊರಲ್ಲಿ ಹುಟ್ಟಿ ಬೆಳೆದವರು. ನಮ್ಮ ತಂದೆ ಮದ್ರಾಸ್ ಗಾಂಧಿ ಗ್ರಾಮ ವಿಶ್ವವಿದ್ಯಾಲಯಕ್ಕೆ ಇಂಗ್ಲಿಷ್ ಲಿಟ್ರೇಚರ್ ಮತ್ತೆ ಫಿಲಾಸಫಿ ಕಲೀಲಿಕ್ಕೆ ಹೋದ್ರು. ಕಲಬುರ್ಗಿ ಕಾಕ ಧಾರವಾಡ ಕಲೀಲಿಕ್ಕೆ ಬಂದ್ರು. ನಾನು ಈ ವಿವಿಧ ತತ್ವಗಳಲ್ಲಿ ಸಿಲುಕಿಕೊಂಡಿದ್ದೆ, ವಿವಿಧ ವಿಚಾರಗಳಲ್ಲಿ. ಬರೇ ಪುಸ್ತಕ ಓದೋದೇ ಓದೋದೇ, ಸುಮಾರು ಒಂದು ಏಳೆಂಟು ಸಾವಿರ ಪುಸ್ತಕ ಹೋಗೋಕ್ಕಿಂತ ಮುಂಚೆ, ಕಾಯ ಬಿಡೋಕ್ಕಿಂತ ಮುಂಚೆ ಶರಣ್ ಹೇಳ್ತಾರಲ್ಲ, ಚೈತನ್ಯವನ್ನ ಅನುಭವಿಸಿ ಅಂತ. ಈ ಮಾತಾಡಿದ ಶಕ್ತಿ ಅದಲ್ಲ, ಇದನ್ನ ಕಬ್ಜಾ ತಗೋರಿ, ಇದನ್ನ ಸಾಕ್ಷಿಗೊಳಿಸಿ ಅಂತಾರೆ ಅವರು. ಅಂದ್ರ ಹೌದು, ಬಂದಿದ್ದು ಸಾರ್ಥಕ ಆಯ್ತು, ಹುಟ್ಟಿದ್ದು ಸಾರ್ಥಕ ಆಯ್ತು. ನಾನು ಸಾಕಷ್ಟು ಗುರುಗಳದ್ದು ವಚನ ಕೇಳೀನಿ, ಬಹಳಷ್ಟು ಕೇಳ್ತಾ ಇರ್ತೀನಿ, ಜಗ್ಗಿ ವಾಸುದೇವರು ಕೇಳ್ತಾ ಇರ್ತೀನಿ. ಜಗ್ಗಿ ವಾಸುದೇವ್ ಏನಂತಾರ, ಮತ್ತೆ ಸಾವಿರದ ಹೋಗ್ತಾರ ಅವರು. ಅಲ್ಲವ ಪ್ರಭುಗಳ ಬಗ್ಗೆ ಹೇಳ್ತಾರೆ ಅವರು, ಮತ್ತೆ ಸಾವಿರದ ಹೋಗ್ತಾರಂತಾರ. ಅವ್ರದೊಂದು ಪದ್ಧತಿ ಬೇರೆ ಇರ್ಬೋದು, ಆದ್ರೆ ಶರಣ ತತ್ವಕ್ಕೆ ಬಂದಿವ ಅಂದ್ಕೂಡ್ಲೆ ಮತ್ತೆ ಸಾವಿರಕ್ಕೆ ಹೋಗೋದು ಅನ್ಯಾಯ. ಹೀಗಾಗಿ ಬೀದರ್ ಜಿಲ್ಲೆ ಒಳಗಾಯ್ತು ಬಸವ ಕಲ್ಯಾಣದೊಳಗೆ ನೋಡ್ತೀನಿ, ಬರೇ ಗುಡಿ ಗುಂಡಾರಕ್ಕೆ ಹೋಗ್ತಾರೆ ನಮ್ಮವರು, ಬರೇ ಗುಡಿ ಗುಂಡಾರಕ್ಕೆ ಹೋಗ್ತಾರಪ್ಪ. ನಾನಂತೀನಿ, ಮತ್ತೆ ನಮ್ ಗೆಳೆಯರಿಗಷ್ಟೇ ನಾನು ಸೂಕ್ಷ್ಮವಾಗಿ ಮಾತಾಡ್ತೀನಿ, ಅಲ್ಲೋ ಮಾರ್ರೆ ಅದು ಒಂದು ಯೋಗಿನಿ ಬಹಳ ಲೇಟ್ ಆಗ್ತದ ಅದು ಗುಡಿ ಗುಂಡಾರದೊಳಗ, ನೀನ್ ಇದನ್ನೇ ಮಾಡಿ ನೋಡು ಅಂತಾರೆ. ಆದ್ರೂ ಎಷ್ಟು ಮಾಯೊಳಗೆ ಸಿಕ್ಕೊಂಡಾರಂದ್ರೆ ನನ್ ಗೆಳೆಯರು, ಏ ಹೊರಿ ಮಾರ್ರೆ, ನಾವು ಮೊದ್ಲಿಂದ ನಂಬ್ಕೊಂಡ್ ಬಂದೀವಿ, ನಮ್ಮಪ್ಪ ನಂಬ್ಯಾನ, ನಮ್ಮಜ್ಜಿ ಬಂದ ನಂಬ್ಯಾನ, ಅದ್ರ ನಡೆ ನಮ್ಮ ಪರಂಪರೆ ಬಂದದ, ಹಿಂಗಾಗಿ ನಾವು ಅದು ಬಿಡಕ್ ಆಗಂಗಿಲ್ಲ ಅಂತಾರ. ಆದ್ರೆ ಹೀಗಾಗಿ ನನಗನ್ಸೋದು, ಲಿಂಗಾಯತರು ಎಷ್ಟು ಪರ್ಸೆಂಟ್ ಅದಾರ ನಿಜ ಲಿಂಗಾಯತರು, ಎಷ್ಟು ಮಂದಿ ಅದಾರ? ಯಾರಂದ್ರೆ ಶರಣ ಅಂತ ಹೇಳ್ತಾ ಬರೇ ಶಬ್ದದೊಳಗೆ ಸಿಕ್ಕೊಂಡಾರ ಏನು? ಇಷ್ಟಲಿಂಗ ಶ್ರೀ ಯೋಗ ತಂತ್ರಜ್ಞಾನ ಸತ್ಯದ ಮಾರ್ಗ ಅಂತಾರೆ, ಇದೇ ದೇವರ ಸತ್ಯದ ಮಾರ್ಗ ಹಿಡೀರಿ ಅಂತ ಕೇಳ್ಕೊಂಡು ಈ ಶ್ರೀಯೋಗ ಸಾಧನೆ ಎಲ್ಲ ಕಡೆ ಪ್ರಚಾರಗೊಳ್ಳಲಿ. ವಚನ ಫೌಂಡೇಶನ್ ಅವರು ಅನುಭವ ಫೌಂಡೇಶನ್ ಅವರು ಇಷ್ಟಲಿಂಗ ಶ್ರೀಯೋಗ ತಮ್ಮ ಎಜುಕೇಶನ್ ಟ್ರಸ್ಟ್ ಒಳಗಿಂದ ಏನು ಶಾಲೆ ಆರಂಭ ಮಾಡ್ತಾರೆ, ಇದಕ್ಕೂ ಸಹ ಹೆಚ್ಚಿನ ಮಹತ್ವ ನೀಡಲಿ ಅಂತ ನನ್ನ ಮಾತು ಮುಗಿಸ್ತೇನೆ. ಶರಣ ಶರಣಾರ್ಥಿಗಳು.
ಶ್ರೀ ಟೋಕ್ರೆ ಅವರು ತಮ್ಮ ಒಂದು ಈ ಸಂಸ್ಥೆಯ ಪರಿಚಯ ಏನದ ಹೇಳಿದ್ದಾರೆ. ಈ ಸಂಸ್ಥೆ ಸುಮಾರು ಹದಿನೈದು ವರ್ಷದಿಂದ ಪ್ರಾರಂಭವಾಗಿ ಇವತ್ತು ಬೀದರ್, ಗುಲ್ಬರ್ಗ, ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಕೂಡ ಬೆಳ್ಕೊಂಡು ಬಂದಿದೆ. ಈ ಒಂದು ಸಂಸ್ಥೆಯ ಅಡಿಯಲ್ಲಿ ಅನೇಕ ಸಂಸ್ಥೆಗಳು ಏನಂದ್ರೆ ಹುಟ್ಕೊಂಡು ಬಂದಿದ್ದಾವೆ.
ಅವರು ಹೇಳ್ತಾ ಇದ್ದಿದ್ದು ಇವಾಗ ಫೈನಾನ್ಸ್ ಕೂಡ ವ್ಯವಹಾರ ಮಾಡ್ತಾ ಇದ್ದಾರೆ, ರಿಯಲ್ ಎಸ್ಟೇಟ್ ಕೂಡ ಮಾಡ್ತಾ ಇದ್ದಾರೆ. ಆಮೇಲೆ ಇವಾಗ ಹೊಸದಾಗಿ ಶಿಕ್ಷಣ ಸಂಸ್ಥೆಯಲ್ಲಿ ಕೂಡ ಅವರು ಬರಬೇಕು, ಸಂಸ್ಥೆ ಇರೋದ್ರ ನಡೆಸಬೇಕು ಅಂತ ತಿಳ್ಕೊಂಡು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದಾರೆ. ಈ ಒಂದು ಕಾರ್ಯ ಬಹಳ ಒಳ್ಳೆ ಕಾರ್ಯ ಇದೆ, ಶಿಕ್ಷಣ ಬಹಳ ಅವಶ್ಯಕತೆ ಇದೆ. ಇಂಥ ಒಂದು ಯಾವ ರೀತಿ ನಮಗೆ ಸಹಾಯ ಮಾಡ್ತದೆ ಅನ್ನೋದು ವಿದ್ಯಾರ್ಥಿಗಳಿಗೆ, ಸಣ್ಣ ಮಕ್ಕಳಿಗೆ ಮೊದಲಿನಿಂದಲೇ ಆ ಪಾಠ ಕಲಿಸ್ಬೇಕು ಅಂತ ಅನ್ನುವಂಥ ಒಂದು ಇದು ಇಟ್ಕೊಂಡು ಅವರೆಲ್ಲ ಶಿಕ್ಷಣ ಸಂಸ್ಥೆ ನಡೆಸ್ತಾ ನಡೆಸಬೇಕು ಅಂತ ಇಟ್ಕೊಂಡಿದ್ದಾರೆ. ನಿಜವಾಗಿ ಬಹಳ ಒಳ್ಳೆಯ ವಿಚಾರ ಇದೆ, ಇವತ್ತು ಅವಶ್ಯಕತೆ ಇದೆ. ಇವತ್ತ ಇವತ್ತ ಪ್ರತಿಯೊಂದು ಇದಕ್ಕೂ ಪ್ರತಿಯೊಂದು ಇದಕ್ಕೂ ಏನದ ಅಂತಂದ್ರೆ ಇವತ್ತು ಸಂಸ್ಕಾರ ಅನ್ನೋದು ಬೇಕು. ಒಂದೇ ರೀತಿಯಲ್ಲ ಸಮಾಜದಲ್ಲಿ ಹ್ಯಾಕ್ ಬದುಕಬೇಕು ಅನ್ನೋದು ಮನೆ ಹಿಡ್ಕೊಂಡೇ ಏನದ ಸಂಸ್ಕಾರ ಬರ್ಬೇಕಾಗ್ತದ. ಹೀಗಾಗಿ ಇಂಥ ಒಂದು ಒಳ್ಳೆ ಕೆಲಸ ತಾವು ಮಾಡ್ತಾ ಇದ್ರಿ. ತಮ್ಗೆಲ್ಲ ದೇವರು ಆರೋಗ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡು ಬರ್ರಿ, ಯಶಸ್ವಿ ಆಗ್ಲಿ ಅಂತ ನಾನು ಹೆಚ್ಚಿನ ಸಮಯ ತಗೊಳ್ಳಾರ್ದೇ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೊಹರಂ ಹಬ್ಬ ಅಂದರೆ ಅದೊಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವೆಂದೇ ಹೇಳಲಾಗುತ್ತೆ. ಗ್ರಾಮಗಳಲ್ಲಿ ನಸುಕಿನ ಜಾವ ಸವಾರಿ ಏಳುವುದನ್ನು ನೋಡುವುದು, ನೈವೇದ್ಯ ಸಮರ್ಪಣೆ ಮಾಡುವಂಥದ್ದು, ಜಾತಿ ಮತಗಳ ಭೇದವಿಲ್ಲದೆ ಕುಣಿಯುವಂತಹ ಯುವಕರ ಒಂದು ಆ ದಂಡು ನೋಡಲು ಆಕರ್ಷಕವಾಗಿರುತ್ತೆ. ಭಾಲ್ಕಿ ತಾಲೂಕಿನ ಚಳಕಾಪುರ ಗ್ರಾಮದಲ್ಲಿ ಲಾಲ್ ಸಾಬ್ ದರ್ಗಾದಿಂದ ಹನುಮಾನ್ ಮಂದಿರವರೆಗೆ ಮೆರವಣಿಗೆ ಕೂಡ ಜರುಗಿತು. ಇಮಾಮಿ ಖಾಸಿಂ ಹುಸೇನಿ ಬಾಷಾ ದರ್ಗಾ ಅವರ ಒಂದು ಮೆರವಣಿಗೆ ಜರುಗಿತು. ಕೆಲವು ಕಡೆ ಸವಾರಿ ಮಾಡುವವರು ಹಿಂದೂಗಳಾದರೆ ಪೀರನ್ನು ಹಿಡಿತಕ್ಕಂಥವರು ಮುಸ್ಲಿಮರಾಗಿರ್ತಾರೆ. ಇನ್ನು ಕೆಲವು ಕಡೆ ಸವಾರಿ ಹೇಳ್ತಕ್ಕಂಥವ್ರು ಮುಸ್ಲಿಮರಾದರೆ ಪೀರನ್ನು ಹಿಡಿತಕ್ಕಂಥವರು ಜಾತಿ ಮತಗಳ ಭೇದವಿಲ್ಲದೆ ಹಿಂದೂಗಳು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಈ ಒಂದು ಮೊಹರಂ ಹಬ್ಬದ ವಿಶೇಷತೆ ಕೂಡ ಹೌದು. ಇನ್ನು ಕೊಟಿಗಾಳ ಗ್ರಾಮದಲ್ಲಿ ಯುವಕರ ಅಲಾಯಿ ಕುಣಿತ ಪ್ರತಿ ವರ್ಷ ಸಭಿಕರ ಗಮನ ಸೆಳೀತಾನೆ ಬರ್ತಾ ಇದೆ. ಸರಳವಾಗಿ ನಿಧಾನವಾಗಿ ಕುಣಿಯುವಂತಹ ಈ ಗ್ರಾಮೀಣ ಕುಣಿತ ಬಲು ಆಕರ್ಷಕವಾಗಿರುತ್ತೆ. ಬನ್ನಿ, ಚಳಕಾಪುರ ಹಾಗೂ ಕೊಟಿಗಾಳ ಗ್ರಾಮದಲ್ಲಿ ನಡೆದಿರುವಂತಹ ಮೊಹರಂ ಹಬ್ಬದ ಒಂದು ವಿಶೇಷ ವರದಿಯನ್ನು ನಿಮ್ಮ ಸುದ್ದಿ ಸಮಯದಲ್ಲಿ ನೋಡ್ಕೊಂಡು ಬರೋಣ.
ಆಗ್ಲದಿಲ್ಲ ಅಲ್ಲದ ಆಗ್ಲದಿಲ್ಲ ಅಲ್ಲಿ ಆಗ್ಲದ ಈಚೆ ನೋಡದೆ.
ಔರಾ ತಾಲೂಕಿನ ಖೇರ್ಡಾಬಿ ಗ್ರಾಮದ ಸರ್ಕಾರಿ ಆದರ್ಶ ಪ್ರಾಥಮಿಕ ಶಾಲೆಯಲ್ಲಿ ರಿಪೇರಿ ಹೆಸರಿನಲ್ಲಿ ಹಾಗೂ ಪೀಠೋಪಕರಣ ಖರೀದಿಯಲ್ಲಿ ಭಾರೀ ಅವ್ಯವಹಾರ ನಡೆದಿದೆ. ತನಿಖೆ ಮಾಡಿ ಪ್ರಭಾರಿ ಮುಖ್ಯಗುರು ಜಯಶ್ರೀ ಬಿರಾದಾರ್ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮದ ಮುಖಂಡರಾದ ಧನಾಜಿ ಜಾಧವ್ ಆಗ್ರಹ ಮಾಡಿದ್ದಾರೆ. ಈ ಹಿಂದೆ ಶಾಲೆಯ ರಿಪೇರಿಗಾಗಿ ಐದು ಲಕ್ಷ ರೂಪಾಯಿ ಕೂಡ ಅನುದಾನ ಬಂದಿತ್ತು. ಅದನ್ನು ರಿಪೇರಿ ಮಾಡುವ ಒಂದು ಹೆಸರಿನಲ್ಲಿ ಲೂಟಿ ಮಾಡಬಹುದು ಅನ್ನುವ ಕಾರಣಕ್ಕಾಗಿ ಅವರು ಯಾರಿಗೂ ಕೂಡ ಒಂದು ಚಾರ್ಜನ್ನು ಕೊಡಲಾರ್ದೇನೆ ಕಾಲವನ್ನು ಮುಂದೂಡ್ತಾ ಇದ್ದಾರೆ, ಸಮಯ ಹರಣ ಮಾಡ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಹೇಳಿದರು. ಗುತ್ತಿಗೆದಾರರು ಮತ್ತು ಮುಖ್ಯ ಗುರು ಸೇರಿಕೊಂಡು ಒಂದು ದುರ್ಬಳಕೆ ಕೂಡ ಮಾಡಿಕೊಳ್ಳುವಂಥ ಒಂದು ಹುನ್ನಾರವನ್ನು ನಡೆಸಿದ್ದಾರೆ. ಪೀಠೋಪಕರಣಗಳು ಮತ್ತು ಪಾಠೋಪಕರಣಗಳನ್ನು ಖರೀದಿ ಮಾಡಲು ಸರ್ಕಾರ ಈಗಾಗಲೇ ಎರಡು ಲಕ್ಷ ರೂಪಾಯಿ ಕೂಡ ಅನುದಾನ ನೀಡಿತ್ತು. ಅದರಲ್ಲಿಯೂ ಕೂಡ ಲೂಟಿ ಮಾಡಲಾಗಿದೆ ಎಂದು ಧನಾಜಿ ಜಾಧವ್ ಗಂಭೀರ ಆರೋಪವನ್ನು ಒಂದು ಮುಖ್ಯ ಗುರುಗಳ ಮೇಲೆ ಮಾಡಿದ್ದಾರೆ. ಮುಖ್ಯ ಶಿಕ್ಷಕಿ ಜಯಶ್ರೀ ಬಿರಾದರ್ ಅವರನ್ನು ಆ ಸ್ಥಾನದಿಂದ ಕೆಳಗಿಳಿಸಿ ತನ್ನ ವಿಷಯ ಬೋಧನೆ ಮಾಡುವಂತೆ ಬಿ ಒ ಅವರಿಗೆ ಪತ್ರ ಬರೆಯಲಾಗಿದೆ. ಆದರೂ ಕೂಡ ಮುಖ್ಯ ಗುರುಗಳು ಸ್ಥಾನದಿಂದ ಕೆಳಗಿಳಿತಾ ಇಲ್ಲ. ಸಮಯ ಹರಣವನ್ನು ನಾಳೆ ಕೊಡ್ತೇನೆ, ನಾಡದೆ ಕೊಡ್ತೇನೆ, ಬೇರೆಯವರಿಗೆ ಇನ್ಚಾರ್ಜ್ ಕೊಡ್ತೇನೆ ಅಂತ ಹೇಳಿಕೊಂಡು ಒಂದು ಸಮಯ ಹರಣ ಮಾಡ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಕೂಡ ಅವರು ಹೇಳಿದರು. ಖೇರ್ಡಾ ಬಿ ಸರ್ಕಾರಿ ಆದರ್ಶ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ, ಮರಾಠಿ ವಿಷಯದ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳುವಂತೆ ಗ್ರಾಮಸ್ಥರು ಆಗ್ರಹ ಮಾಡಿದರು. ಆದರೆ ಅರ್ಹತೆ ಇಲ್ಲದ, ಹಣ ಕೊಟ್ಟ ಅನರ್ಹ ಕನ್ನಡ ಮತ್ತು ಇಂಗ್ಲಿಷ್ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲಾಗಿದೆ. ಶಾಲೆಯಲ್ಲಿ ಸುಮಾರು ಎರಡುನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳು ಮರಾಠಿ ಮಾಧ್ಯಮದಲ್ಲಿ ಓದ್ತಾ ಇದ್ದಾರೆ. ಆದರೂ ಕೂಡ ಹಣ ಕೊಡದ ಕಾರಣಕ್ಕಾಗಿ ಮರಾಠಿ ಶಿಕ್ಷಕರನ್ನೇ ನೇಮಕ ಮಾಡುವುದನ್ನು ಕೈಬಿಟ್ಟಿದ್ದಾರೆ ಮುಖ್ಯ ಗುರುಗಳು ಎನ್ನುವಂಥ ಆರೋಪ ಕೂಡ ಮಾಡಿದರು. ಇದರಿಂದ ನಮ್ಮ ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ. ಕೂಡಲೇ ಮುಖ್ಯ ಗುರುಗಳು ಅಂದರೆ ಜಯಶ್ರೀ ಬಿರಾದರ್ ಅವರು ಅವರನ್ನ ಶಾಲೆಯಿಂದ ವರ್ಗಾವಣೆ ಮಾಡಬೇಕು, ಇಲ್ಲ ಮುಖ್ಯ ಗುರುಗಳ ಸ್ಥಾನದಿಂದ ಕೆಳಗಿಳಿಸಿ ಅವರೇನು ಬೋಧನೆ ಮಾಡ್ತಾರೆ ಆ ಪಾಠಗಳನ್ನು ಮಕ್ಕಳಿಗೆ ಬೋಧನೆ ಮಾಡುವಂತೆ ಹಚ್ಚಬೇಕು, ಅರ್ಹ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಬೇಕೆಂದು ಧನಾಜಿ ಜಾಧವ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಶಾಲೆ ರಿಪೇರಿಗಾಗಿ ಒಂದು ಬಂದ ಐದು ಲಕ್ಷ ಹಣ ದುರ್ಬಳಕೆ ಮಾಡಿಕೊಳ್ಳುವ ಕಾರಣಕ್ಕಾಗಿಯೇ ಬೇರೆಯವರಿಗೆ ಚಾರ್ಜ್ ಕೊಡೋ ಕೊಡಿ ಅಂದರೂ ಕೂಡ ಕೊಡ್ತಾ ಇಲ್ಲ ಎನ್ನುವಂಥ ಆರೋಪ ಕೂಡ ಅವರು ಮಾಡಿದ್ದಾರೆ. ಕುಂಟು ನೆಪ ಒಡ್ಡಿ ಸಮಯ ಹರಣ ಮಾಡುತ್ತಾ ಒಂದು ಮುಖ್ಯ ಗುರುಗಳು ಕಾಲವನ್ನು ಮುಂದೂಡ್ತಾ ಇದ್ದಾರೆ ಎನ್ನುವಂಥ ಗಂಭೀರ ಆರೋಪ ಕೂಡ ಮಾಡಿದ್ದಾರೆ.
ಹಿರಿಯ ಪ್ರಾಥಮಿಕ शाला खेरडा बी, तालुका औरा, जिला बीदर। हमारे स्कूल में टोटल आठ शिक्षक है। उसमें जो इंचार्ज एच एम जयश्री बिरादार, उन्होंने एम ए बी एड है। लगातार दस बारह साल से यहाँ पे टीचर बोल के काम कर रहे। जो ओरिजिनल एच एम जाने के बाद उनको चार्ज दिया है। चार्ज दिए, दो साल हो गया उनको चार्ज देके। उन्होंने एक एम ए बी एड है। एम ए बी एड रहने से इंग्लिश और मैथ्स उनका सब्जेक्ट है और जैसा ही उन्होंने चार्ज लिए, वो दो सब्जेक्ट के लिए बच्चों का बहुत सारा नुकसान हुआ है। इसलिए हम S D M C member total दस बारह तालुका शिक्षण अधिकारी के पास जाके एक कंप्लेन देके उनको मिले।
मिलने के बाद उन्होंने पूरा स्टाफ को लेके C R C B R C और उन्होंने खुद आके अच्छा रिस्पांस दिए और उसके जगह पर एक सीनियर टीचर को चार्ज दिए। चार्ज देने के बाद जयश्री मैडम ने बोले मेरा सब चार्ज लेने के लिए मेरे को थोड़ा वक्त दो। एक चार पाँच दिन का उन्होंने वक्त मंगा लिए। मंगा लेने के बाद उन्हें पॉलिटिक्स में जाके मैं फर्नीचर आया था, वो गुत्तेदार के साथ मिलजुल के बोगस करे। अभी भी एक पाँच लाख रुपए का बजट आया, वो बजट में जो बिल्डिंग है चालीस पचास साल पुरानी बिल्डिंग है, तो उसको रिपेयर करके उन्होंने चुप लोगों को बता के बोगस करने के लिए उन्होंने चार्ज नहीं दे रहे। तो मेरा रिक्वेस्ट है इस न्यूज़ के माध्यम से इसको कानून के चौखट में पहुंचाना। मैं धनाजी कांबळे खेरड़ा, मैं एक कार्यकर्ते के नाते से मैं ये न्यूज़ के माध्यम से वो अपील कर रहा हूँ।
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಆಕಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.